ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ, ದಿನಾಂಕ 23-12-2023. ಮಧುರ ಮಕ್ಕಳೇ, ತಮ್ಮ ಸರ್ನೇಮ್ ಕುಲದ ಹೆಸರು ಸದಾ ನೆನಪಿಟ್ಟುಕೊಳ್ಳಿ. ನೀವು ಈಶ್ವರಿಯ ಸಂತಾನರಾಗಿದ್ದೀರಿ. ನಿಮ್ಮದು ಈಶ್ವರಿಯ ಕುಲವಾಗಿದೆ. ನೀವು ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೀರಿ. ನಿಮ್ಮ ನಡವಳಿಕೆಯು ಬಹಳ ಶ್ರೇಷ್ಠವಾಗಿರಬೇಕಾಗಿದೆ. ಓಂ ಶಾಂತಿ. ಶಿವ ಭಗವಾನುವಾಚ. ತಾವು ಪ್ರೀತಿಯ ಸಾಗರವಾಗಿದ್ದೀರಿ. ಇದು ಯಾರ ಮಹಿಮೆಯಾಗಿದೆ? ಇದು ಯಾವುದೇ ಮನುಷ್ಯರ ಮಹಿಮೆಯಲ್ಲ. ತಾವು ಪ್ರೀತಿ, ಶಾಂತಿ ಹಾಗೂ ಪವಿತ್ರತೆಯ ಸಾಗರನೆಂದು ಯಾರಿಗೆ ಹೇಳಲಾಗುತ್ತದೆ? ಈಗ ತಾವು ಪವಿತ್ರ ಆಗುತ್ತಾ ಇದ್ದೀರಿ. ಈ ರೀತಿ ಅನೇಕರಿರುವರು, ಅವರು ವಿವಾಹ ಮಾಡಿಕೊಳ್ಳುವುದಿಲ್ಲ. ಸನ್ಯಾಸತ್ವವನ್ನು ಪಡೆಯದೆ ಅನೇಕರು ಪವಿತ್ರವಾಗಿರುತ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿ ಜನಕನ ರೀತಿ ಜ್ಞಾನವೆಂದು ಗಾಯನವೂ ಇದೆ, ಚರಿತ್ರೆಯೂ ಇದೆ. ಜನಕನು ಹೇಳಿದನ್ನು ನಮಗೆ ಬ್ರಹ್ಮಜ್ಞಾನವನ್ನು ಹೇಳಿ ಎಂದು ವಾಸ್ತವಿಕವಾಗಿ ಬ್ರಹ್ಮಜ್ಞಾನವೆಂದು ಹೇಳಬೇಕು. ಪರಮಪಿತ ಪರಮಾತ್ಮ ಬಂದು ಬ್ರಹ್ಮನ ಮುಖಾಂತರ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರಿಗೆ ಜ್ಞಾನವನ್ನು ಕೊಡುತ್ತಾರೆ. ಈ ಸಮಯದಲ್ಲಿ ನಮ್ಮ ಅಡ್ಡ ಹೆಸರು ಬ್ರಹ್ಮಕುಮಾರ ಬ್ರಹ್ಮಕುಮಾರಿ. ನಾವು ಈಶ್ವರಿಯ ಸಂತಾನರಾಗಿದ್ದೇವೆ. ನಾವು ಈಶ್ವರನ ಸಂತಾನರೆಂದು ಎಲ್ಲರೂ ಹೇಳುತ್ತಾರೆ. ಅಂದ ಮೇಲೆ ಸಹೋದರ ಸಹೋದರರಾದರೂ ಅಂದಾಗ ಮತ್ತೆ ತಮ್ಮನ್ನು ತಂದೆಯೆಂದು ಹೇಳಲು ಸಾಧ್ಯವಿಲ್ಲ. ಪಿತೃತ್ವವೆಂದಲ್ಲ, ಭ್ರಾತೃತ್ವವೆಂದು ಹೇಳಲಾಗುತ್ತದೆ. ಮೊದಲನೆಯದಾಗಿ ತಾವು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರೆಂದು ಹೇಳಿಕೊಳ್ಳುತ್ತೀರಿ. ಇನ್ನೊಂದು, ತಾವು ಯಾರ ಕುಮಾರ ಕುಮಾರಿಯರೋ ಅವರಿಗೆ ಮಮ್ಮ ಬಾಬಾ ಎಂದು ಹೇಳುತ್ತೀರಿ. ಮಕ್ಕಳಿಗೆ ಗೊತ್ತಿದೆ, ನಾವು ಶಿವ ತಂದೆಯ ಮೊಮ್ಮಕ್ಕಳು, ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರಾಗಿದ್ದೇವೆ.
ಭಾರತದಲ್ಲಿ ಅನೇಕ ವೇದಶಾಸ್ತ್ರ, ಪುರಾಣ ಮುಂತಾದವುಗಳೆಲ್ಲವನ್ನು ಓದುತ್ತಾರೆ. ಸರ್ವಶಾಸ್ತ್ರಮೇ ಶಿರೋಮಣಿ ಶ್ರೀಮದ್ ಭಗವದ್ಗೀತೆಯಾಗಿದೆ. ಗೀತೆಯಿಂದ ಸತ್ಯುಗದ ಸ್ಥಾಪನೆಯಾಗುತ್ತದೆ. ಗೀತೆಯ ಜ್ಞಾನವನ್ನು ಪರಮಪಿತ ಪರಮಾತ್ಮ ನೀಡಿದ್ದಾಗಿದೆ. ಇವೆಲ್ಲ ಜ್ಞಾನ ನದಿಗಳು ಜ್ಞಾನ ಸಾಗರನಿಂದ ಬಂದಿರುವಂಥದ್ದಾಗಿದೆ. ನೀರಿನ ಗಂಗೆಯಿಂದ ಪಾವನರಾಗುವ ಜ್ಞಾನ ಸಿಗುತ್ತದೆ ಏನು? ಸದ್ಗತಿ ಎಂದರೆ ಪಾವನರಾಗುವುದು. ಇದಂತೂ ತಮೋಪ್ರಧಾನ ಪತಿತ ಜಗತ್ತಾಗಿದೆ. ಒಂದು ವೇಳೆ ಪಾವನರಾಗಿ ಬಿಟ್ಟರೆ ಎಲ್ಲಿ ಇರುವುದು? ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ನಿಯಮವೂ ಇಲ್ಲ. ಎಲ್ಲರೂ ಪುನರ್ಜನ್ಮವನ್ನು ಪಡೆದು ತಮೋಪ್ರಧಾನ ಆಗಲೇಬೇಕು. ತಂದೆಯು ಜ್ಞಾನಸಾಗರನಾಗಿದ್ದಾರೆ. ತಾವು ಪ್ರತ್ಯಕ್ಷವಾಗಿ ಕೇಳಿಸಿಕೊಳ್ಳುತ್ತಿದ್ದೀರಿ. ಇದನ್ನು ಯಾರೂ ಸಹ ಕಾಪಿ ಮಾಡಲು ಸಾಧ್ಯವಿಲ್ಲ. ನಾವು ಸಹ ಅದೇ ಜ್ಞಾನವನ್ನು ಕೊಡುತ್ತೇವೆಂದು ಭಲೆ ಕೆಲವರು ಹೇಳುತ್ತಾರೆ, ಆದರೆ ಇಲ್ಲ. ಇಲ್ಲಿ ಯಾರಿಗೆ ಜ್ಞಾನ ಸಿಕ್ಕಿದರೂ ಅವರು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರೆಂದು ಹೇಳಿಕೊಳ್ಳುತ್ತಾರೆ. ಮತ್ತಾವುದೇ ಸಂಸ್ಥೆಯಲ್ಲಿಯೂ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರೆಂದು ಹೇಳಿಸಿಕೊಳ್ಳುವುದಿಲ್ಲ. ಭಲೆ ಇದೇ ರೀತಿಯಾಗಿರುವ ವಸ್ತ್ರವನ್ನು ತೊಡಬಹುದು, ಆದರೆ ನಾವು ಬ್ರಹ್ಮನ ಮಕ್ಕಳೆಂದು ಹೇಗೆ ಹೇಳುತ್ತಾರೆ? ನಾನು ಇವರಿಗೆ ಬ್ರಹ್ಮನೆಂದು ಹೆಸರಿಟ್ಟಿದ್ದೇನೆ. ಇವರಿಗೆ ತಿಳಿಸುತ್ತೇನೆ, ನಿಮಗೂ ಸಹ ಹೇಳುತ್ತೇನೆ. ನೀವು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು. ನಿಮ್ಮ ಜನ್ಮವನ್ನು ತಿಳಿದುಕೊಂಡಿಲ್ಲ, ಆದರೆ ನನಗೆ ಗೊತ್ತಿದೆ. ಈಗ ಸಂಗಮಯುಗದಲ್ಲಿ ಪಾದ ಹಾಗೂ ಶಿಖೆ ಇದೆ. ಇದರಿಂದ ಹಳೆಯ ಪ್ರಪಂಚ ಪರಿವರ್ತನೆಯಾಗಿ ಹೊಸದಾಗುತ್ತದೆ. ಸತ್ಯುಗ, ತ್ರೇತ, ದ್ವಾಪರ, ಕಲಿಯುಗ ಸೃಷ್ಟಿಯು ವೃದ್ಧಿಯಾಗುತ್ತಾ ಇರುತ್ತದೆ. ಈಗ ಅಂತ್ಯವಾಗಿದೆ. ಪ್ರಪಂಚವು ಪರಿವರ್ತನೆಯಾಗಿ ಹೊಸದಾಗಬೇಕು. ತಂದೆಯು ಬಂದು ತ್ರಿಕಾಲದರ್ಶಿಗಳನ್ನಾಗಿ ಮಾಡುತ್ತಾರೆ. ಅವರು ಪ್ರೀತಿಯ ಸಾಗರ ಆಗಿದ್ದಾರೆ. ಅಂದ ಮೇಲೆ ಆ ರೀತಿ ಪ್ರಿಯರನ್ನಾಗಿ ಮಾಡುತ್ತಾರೆ. ಲಕ್ಷ್ಮೀನಾರಾಯಣರನ್ನು ನೋಡಿ, ಎಷ್ಟೊಂದು ಆಕರ್ಷಣೆ ಇದೆ. ಲಕ್ಷ್ಮೀನಾರಾಯಣರ ಚಿತ್ರದಲ್ಲಿ ಎಷ್ಟು ರಮಣೀಕತೆ ಇದೆ. ಹರ್ಷಿತ ಮುಖತೆಯನ್ನು ನೋಡುತ್ತೀರೋ ಅಷ್ಟು ರಾಮ ಸೀತೆಯರ ಚಿತ್ರದಲ್ಲಿ ಇಲ್ಲ. ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡುತ್ತಿದ್ದಂತೆಯೇ ಖುಷಿಯಾಗುತ್ತದೆ. ರಾಧಾಕೃಷ್ಣರ ಮಂದಿರಕ್ಕೆ ಹೋಗುವುದರಿಂದ ಅಷ್ಟು ಖುಷಿಯಾಗುವುದಿಲ್ಲ. ಲಕ್ಷ್ಮೀನಾರಾಯಣರಿಗೆ ರಾಜ್ಯಭಾಗ್ಯವಿತ್ತು. ಈ ಮಾತುಗಳನ್ನು ಜಗತ್ತು ತಿಳಿದುಕೊಂಡಿಲ್ಲ. ತಮಗೆ ಗೊತ್ತಿದೆ, ಬಾಬಾ ನಮ್ಮನ್ನು ಬಹಳ ಮಧುರರನ್ನಾಗಿ ಮಾಡುತ್ತಾರೆ. ಲಕ್ಷ್ಮೀನಾರಾಯಣರಿಗೆ ಜ್ಞಾನಸಾಗರ ಎಂದು ಹೇಳುವುದಿಲ್ಲ. ಅವರು ಈ ಜ್ಞಾನ ಯೋಗದಿಂದ ಈ ರೀತಿಯಾಗಿದ್ದು, ಈಗ ತಾವು ಸಹ ಅದೇ ರೀತಿ ಆಗುತ್ತಿದ್ದೀರಿ. ಒಂದು ಜಗತ್ತಾಗಲಿ ಒಂದು ರಾಜ್ಯವಾಗಲಿ ಎಂದು ಮನುಷ್ಯರು ಬಯಸುತ್ತಾರೆ. ಹಿಂದೊಮ್ಮೆ ಖಂಡಿತ ಹೀಗೆ ಇತ್ತು ಎಂದು ನೆನಪಿಸುತ್ತಾರೆ. ಆದರೆ ಎಲ್ಲರೂ ಸೇರಿ ಒಂದಾಗುವುದಿಲ್ಲ. ಅಲ್ಲಿ ಬಹಳ ಕಡಿಮೆ ಮನುಷ್ಯರಿದ್ದರು. ತಮಗೆ ಗೊತ್ತಿದೆ, ನಾವು ಈಶ್ವರನ ಸಂತಾನರಾಗಿದ್ದೇವೆ. ಈಶ್ವರ ಎಲ್ಲ ಕಡೆ ಇದ್ದಾರೆಂದು ಹೇಳುತ್ತಾರೆ. ಆದರೆ ಎಲ್ಲ ಕಡೆ ಇರುವವರು ಆತ್ಮಗಳಾಗಿವೆ.
ಆತ್ಮಗಳು ಸರ್ವವ್ಯಾಪಿಯಾಗಿವೆ. ಎಲ್ಲ ಶರೀರಗಳಲ್ಲೂ ಆತ್ಮಗಳೇ ಇವೆ. ಎಲ್ಲರಲ್ಲಿ ಪರಮಾತ್ಮನಿದ್ದಾರೆ ಎನ್ನುವುದು ತಪ್ಪು. ಅಂದ ಮೇಲೆ ಪ್ರತಿಜ್ಞೆ ಮಾಡುವ ಮಾತೇನಿದೆ? ಒಂದು ವೇಳೆ ನಮ್ಮಲ್ಲಿ ಪರಮಾತ್ಮನಿದ್ದರೆ ಯಾರ ಮೇಲೆ ಆಣೆ ಇಡುವುದು? ನಾವು ಒಂದು ವೇಳೆ ಉಲ್ಟಾ ಕರ್ಮವನ್ನು ಮಾಡಿದರೆ ಪರಮಾತ್ಮ ಶಿಕ್ಷೆಯನ್ನು ಕೊಡುತ್ತಾರೆ. ಈಗ ತಾವು ಸಾಕಾರದಲ್ಲಿದ್ದೀರಿ. ಹೇಗೆ ಆತ್ಮವನ್ನು ಈ ನೇತ್ರಗಳಿಂದ ನೋಡಲಾಗುವುದಿಲ್ಲ, ಹಾಗೆ ಪರಮಾತ್ಮನನ್ನು ಹೇಗೆ ನೋಡುತ್ತೀರಿ? ನಮ್ಮಲ್ಲಿ ಆತ್ಮವಿದೆ ಎಂದು ಅನುಭವ ಮಾಡುತ್ತಾರೆ. ಪರಮಾತ್ಮನ ಸಾಕ್ಷಾತ್ಕಾರವಾಗಲೆಂದು ಹೇಳುತ್ತಾರೆ. ಆದರೆ ಆತ್ಮನನ್ನೇ ನೋಡಲು ಸಾಧ್ಯವಿಲ್ಲವೆಂದ ಮೇಲೆ ಪರಮಾತ್ಮನನ್ನು ಹೇಗೆ ನೋಡುತ್ತೀರಿ? ಆತ್ಮವೇ ಪುಣ್ಯಾತ್ಮ ಪಾಪಾತ್ಮವಾಗುತ್ತದೆ. ಈ ಸಮಯದಲ್ಲಿ ಪಾಪಾತ್ಮವಾಗಿದೆ. ತಾವು ಬಹಳ ಪುಣ್ಯ ಮಾಡಿದ್ದೀರಿ. ತಂದೆಗೆ ತಮ್ಮ ತನುಮನ ಧನವನ್ನು ಅರ್ಪಣೆ ಮಾಡಿದ್ದೀರಿ. ಈಗ ಪಾಪಾತ್ಮರಿಂದ ಪುಣ್ಯಾತ್ಮರಾಗುತ್ತಿದ್ದೀರಿ. ಶಿವತಂದೆಗೆ ತನು ಮನ ಧನವನ್ನು ಅರ್ಪಣೆ ಮಾಡುತ್ತೀರಿ. ಇವರು ಸಹ ತಮ್ಮ ತನುಮನ ಧನವನ್ನು ಅರ್ಪಣೆ ಮಾಡಿದರಲ್ಲವೇ? ತನುವನ್ನು ಸಹ ಸತ್ಯ ಸೇವೆಯಲ್ಲಿಯೇ ಕೊಟ್ಟರು. ಮಾತೆಯರಿಗೆ ಅರ್ಪಣೆ ಮಾಡಿ ಅವರನ್ನು ನಿಮಿತ್ತ ಮಾಡಿದರು. ಮಾತೆಯರನ್ನು ಮುಂದುವರಿಸಬೇಕು. ಮಾತೆಯರು ಬಂದು ಶರಣಾದರು ಅಂದ ಮೇಲೆ ಅವರ ಸಂಭಾಲನೆ ಹೇಗೆ ಆಗಬೇಕು? ತಂದೆಯು ಹೇಳುತ್ತಾರೆ, ವಂದೇ ಮಾತರಂ. ಸಮ್ಮುಖದಲ್ಲಿರುವ ರಹಸ್ಯವನ್ನು ತಿಳಿಸಿದರು. ಆದರೆ ಆತ್ಮ ಓ ಗಾಡ್ ಫಾದರ್ ಎಂದು ಕರೆಯುತ್ತದೆ. ಯಾವ ತಂದೆಯನ್ನು ಕರೆಯುತ್ತದೆ ಇದನ್ನು ತಿಳಿದುಕೊಂಡಿಲ್ಲ. ತಾವು ಲಕ್ಷ್ಮೀನಾರಾಯಣರಾಗುತ್ತೀರಿ. ಮನುಷ್ಯರು ಎಷ್ಟೊಂದು ಪ್ರೀತಿ ಮಾಡುತ್ತಾರೆ. ಈಗ ನಾವು ಈಶ್ವರೀಯ ಕುಲದವರಾಗಿದ್ದೇವೆ. ಮೊದಲು ಆಸುರಿ ಕುಲದವರಾಗಿದ್ದೆವು ಎಂದು ನೀವು ಹೇಳುತ್ತೀರಿ. ಬ್ರಾಹ್ಮಣರ ಅಡ್ಡ ಹೆಸರೇ ಆಗಿದೆ ಈಶ್ವರೀಯ ಸಂತಾನರು. ಬಾಪು ಗಾಂಧೀಜಿಯವರು ಸಹ ರಾಮರಾಜ್ಯವಾಗಬೇಕೆಂದು ಬಯಸುತ್ತಿದ್ದರು. ಹೊಸ ಭಾರತದಲ್ಲಿ ಹೊಸ ರಾಜ್ಯವಿರಲಿ, ವಿಶ್ವದ ಸರ್ವಾಧಿಕಾರ ಸರ್ಕಾರವಾಗಲಿ ಎಂದು. ಅದನ್ನು ಭಗವಂತನೇ ಮಾಡಲು ಸಾಧ್ಯ. ಈಗ ತಂದೆ ಹೇಳುವರು, ನಾನು ವಿಶ್ವದ ಸರ್ವಶಕ್ತಿವಂತನಾಗಿದ್ದೇನೆ, ಸರ್ವಶ್ರೇಷ್ಠ ನಿರಾಕಾರನಾಗಿದ್ದೇನೆ. ಬ್ರಹ್ಮ ವಿಷ್ಣು ಶಂಕರರು ನನ್ನ ರಚನೆಯಾಗಿದ್ದಾರೆ. ಭಾರತ ಶಿವಾಲಯ ಸಂಪೂರ್ಣ ನಿರ್ವಿಕಾರಿಯಾಗಿತ್ತು, ಈಗ ಸಂಪೂರ್ಣ ವಿಕಾರಿಯಾಗಿದೆ. ಸಂಪೂರ್ಣ ನಿರ್ವಿಕಾರಿಗಳು ಸಹ ಇಲ್ಲಿಯೇ ಇರುತ್ತಾರೆಂಬುದು ಸಹ ತಿಳಿದುಕೊಂಡಿಲ್ಲ. ಒಂದೇ ವಿಶ್ವವಾಗಲಿ, ಒಂದೇ ಸರ್ವಾಧಿಕಾರಿ ರಾಜ್ಯವಾಗಲಿ ಎಂದು ಬಯಸುತ್ತಾರೆ. ಪರಮಾತ್ಮ ವಿಶ್ವದ ಸರ್ವಶಕ್ತಿವಂತ ದೈವಿ ಲಕ್ಷ್ಮೀನಾರಾಯಣರ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಇನ್ನುಳಿದ ಎಲ್ಲವುದರ ವಿನಾಶವು ಸಮ್ಮುಖದಲ್ಲಿದೆ. ಎಷ್ಟೊಂದು ನಶೆ ಇರಬೇಕು. ಇಲ್ಲಿಂದ ಮನೆಗೆ ಹೋದರೆ ಮೂರ್ಛಿತರಾಗುತ್ತಾರೆ. ಸಂಜೀವಿನಿ ಮೂಲಿಕೆಯ ಕಥೆ ಇದೆಯಲ್ಲವೇ? ಆದರೆ ಇದು ಮನ್ಮನಾಭವದ ಜ್ಞಾನ ಮೂಲಿಕೆ ಆಗಿದೆ. ದೇಹಾಭಿಮಾನದಲ್ಲಿ ಬರುವುದರಿಂದ ಮಾಯೆಯ ಪೆಟ್ಟು ಬೀಳುತ್ತದೆ. ಆತ್ಮಾಭಿಮಾನಿ ಆಗುವುದರಿಂದ ಪೆಟ್ಟು ಬೀಳುವುದಿಲ್ಲ. ನಾವು ಶಿವತಂದೆಯಿಂದ ಆಸ್ತಿಯನ್ನು ಪಡೆಯುತ್ತೇವೆ. ಇದು ಬ್ರಹ್ಮನ ಅಂತಿಮ ಜನ್ಮವಾಗಿದೆ. ಅವರು ಸಹ ಆಸ್ತಿಯನ್ನು ಪಡೆಯುತ್ತಾರೆ.
ದೈವಿ ವಿಶ್ವದ ರಾಜ್ಯಭಾಗ್ಯ ಪರಮಪಿತ ಪರಮಾತ್ಮನ ಜನ್ಮಸಿದ್ಧ ಅಧಿಕಾರವಾಗಿದೆ. ತಾವು ಮಕ್ಕಳಲ್ಲಿ ದೈವಿ ನಡವಳಿಕೆ ಇರಬೇಕು. ತಾವು ಬ್ರಾಹ್ಮಣರು ದೇವತೆಗಳಿಗಿಂತ ಶ್ರೇಷ್ಠರು. ತಾವು ಬಹಳ ಮಧುರವಾಗಿ ಮಾತನಾಡಬೇಕು. ಭಾಷಣ ಮುಂತಾದವುಗಳಲ್ಲಿ ಮಾತನಾಡಬೇಕಾಗುತ್ತದೆ. ಬಾಕಿ ವ್ಯರ್ಥ ಮಾತುಗಳಲ್ಲಿ ಹೋಗಬಾರದು. ಮುಖದಿಂದ ಸದಾ ಜ್ಞಾನರತ್ನಗಳೇ ಹೊರಬರಬೇಕು. ಭಲೇ ನೇತ್ರಗಳಿವೆ, ಆದರೆ ಸ್ವರ್ಗವನ್ನು ಮತ್ತು ಮೂಲವತನವನ್ನು ನೋಡಿ. ಜ್ಞಾನದ ನೇತ್ರ ಆತ್ಮಕ್ಕೆ ಪ್ರಾಪ್ತಿಯಾಗುತ್ತದೆ. ಆತ್ಮವು ಕರ್ಮೇಂದ್ರಿಯಗಳ ಮೂಲಕ ಓದುತ್ತದೆ. ಹೇಗೆ ಬುದ್ಧಿವಂತಿಕೆ ಹಲ್ಲು ಬರುತ್ತದೆಯೋ ಹಾಗೇ ತಮಗೆ ಜ್ಞಾನದ ಮೂರನೇ ನೇತ್ರವು ಸಿಕ್ಕಿದೆ. ತಂದೆಯು ಆಸ್ತಿಯನ್ನು ಬ್ರಾಹ್ಮಣರಿಗೆ ಕೊಡುತ್ತಾರೆ, ಶೂದ್ರರಿಗೆ ಕೊಡುತ್ತಾರೇನು? ಮೂರನೇ ನೇತ್ರವು ಆತ್ಮಕ್ಕೆ ಸಿಗುತ್ತದೆ. ಜ್ಞಾನ ನೇತ್ರದ ವಿನಃ ಸರಿ ತಪ್ಪನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ರಾವಣ ತಪ್ಪು ದಾರಿಯಲ್ಲಿ ನಡೆಸುತ್ತಾನೆ, ಶಿವತಂದೆಯು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾರೆ. ಸದಾ ಪರಸ್ಪರರಲ್ಲಿ ಗುಣಗಳನ್ನೇ ನೋಡಬೇಕು. ಗುಣಗಳಿಗೆ ಬದಲು ಅವಗುಣಗಳನ್ನು ನೋಡಬಾರದು. ನೋಡಿ, ಡಾಕ್ಟರ್ ನಿರ್ಮಲಾ ಬರುತ್ತಾರೆ. ಅವರ ಸ್ವಭಾವ ಬಹಳ ಮಧುರವಾಗಿದೆ. ಶಾಂತ ಚಿತ್ತ, ಕಡಿಮೆ ಮಾತನಾಡುವುದು ಅವರಿಂದ ಕಲಿಯಬೇಕು. ಬಹಳ ಬುದ್ಧಿವಂತಿಕೆ ಹಾಗೂ ಮಧುರ ಮಗು. ಶಾಂತಿಯಲ್ಲಿ ಕುಳಿತುಕೊಳ್ಳುವ ಘನತೆ ಇರಬೇಕು. ಹಾಗಲ್ಲ ಸ್ವಲ್ಪ ಸಮಯ ನೆನಪು ಮಾಡಿದರೆ ಮತ್ತೆ ಇಡೀ ದಿನ ಹಾಗೆಯೇ ಕಳೆದು ಹೋಯಿತು ಎಂದು. ಇದು ಸಹ ಅಭ್ಯಾಸ ಮಾಡಿಕೊಳ್ಳಬೇಕು. ತಂದೆಯನ್ನು ನೆನಪು ಮಾಡುವುದರಿಂದ ಶಕ್ತಿ ಬರುತ್ತದೆ. ಆಗ ತಂದೆಯು ಖುಷಿಯಾಗುತ್ತಾರೆ. ಅಂಥ ಸ್ಥಿತಿಯನ್ನು ಯಾರಲ್ಲಾದರೂ ನೋಡಿದರೆ ಅವರನ್ನೂ ಸಹ ಅಶರೀರಿಯನ್ನಾಗಿ ಮಾಡುತ್ತಾರೆ. ಅಶರೀರಿಗಳಾಗುತ್ತಾರೆ, ಶಾಂತವಾಗುತ್ತಾರೆ. ಕೇವಲ ಶಾಂತಿಯಲ್ಲಿ ಕುಳಿತುಕೊಳ್ಳುವುದು ಯಾವುದೇ ಸುಖವಿಲ್ಲ, ಅದು ಅಲ್ಪಕಾಲದ ಸುಖವಾಗಿದೆ. ಶಾಂತವಾಗಿ ಕುಳಿತುಕೊಂಡರೆ ಕರ್ಮವನ್ನು ಹೇಗೆ ಮಾಡುತ್ತಾರೆ? ಯೋಗದಿಂದ ವಿಕರ್ಮ ವಿನಾಶವಾಗುತ್ತದೆ. ಸತ್ಯ ಸುಖ ಶಾಂತಿಯಂತೂ ಇಲ್ಲಿರಲು ಸಾಧ್ಯವಿಲ್ಲ. ಇಲ್ಲಿ ಪ್ರತಿಯೊಂದು ವಸ್ತುವೂ ಸಹ ಅಲ್ಪಕಾಲದ್ದಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ಸುಪ್ರಭಾತ, ಧನ್ಯವಾದಗಳು. ರಾತ್ರಿ ಕ್ಲಾಸ್ ದಿನಾಂಕ 9-4-1968. ಇತ್ತೀಚೆಗಿನ ದಿನಗಳಲ್ಲಿ ವಿಶ್ವದಲ್ಲಿ ಶಾಂತಿಯು ಹೇಗೆ ನೆಲೆಸುತ್ತದೆ ಎಂಬ ಸಮ್ಮೇಳನಗಳನ್ನು ಮಾಡುತ್ತಿರುತ್ತಾರೆ. ಅವರಿಗೆ ಹೇಳಬೇಕು, ನೋಡಿ, ಸತ್ಯುಗದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯ, ಅದ್ವೈತ ಧರ್ಮವಿತ್ತು. ಜಗಳವಾಡಲು ಬೇರೆ ಯಾವುದೇ ಧರ್ಮವಿರಲಿಲ್ಲ.
ರಾಮರಾಜ್ಯವಿತ್ತು. ಆಗಲೇ ವಿಶ್ವದಲ್ಲಿ ಶಾಂತಿ ಇತ್ತು. ತಾವು ವಿಶ್ವದಲ್ಲಿ ಶಾಂತಿಯಾಗಲಿ ಎಂದು ಬಯಸುತ್ತೀರಿ. ಅದು ಸತ್ಯುಗದಲ್ಲಿತ್ತು. ನಂತರ ಅನೇಕ ಧರ್ಮಗಳು ಆಗಿದ್ದರಿಂದ ಅಶಾಂತಿಯಾಯಿತು. ಆದರೆ ಅರ್ಥವಾಗುವವರಿಗೆ ಶ್ರಮ ಪಡಬೇಕು. ಮುಂದೆ ಹೋದಂತೆ ಪತ್ರಿಕೆಗಳಲ್ಲಿಯೂ ಸಹ ಬರುತ್ತದೆ. ನಂತರ ಈ ಸನ್ಯಾಸಿ ಮುಂತಾದವರ ಕಿವಿ ತೆರೆಯುತ್ತದೆ. ಇದಂತೂ ತಮಗೆ ಗೊತ್ತಿದೆ, ನಮ್ಮ ರಾಜಧಾನಿ ಸ್ಥಾಪನೆಯಾಗುತ್ತಾ ಇದೆ ಎನ್ನುವ ನಶೆಯೂ ಇದೆ. ಮ್ಯೂಸಿಯಂನ ಶೋ ಮಾಡಿರುವುದನ್ನು ನೋಡಿ ಬಹಳ ಮಂದಿ ಬರುತ್ತಾರೆ. ಒಳಗಡೆ ಬಂದು ಆಶ್ಚರ್ಯಪಡುತ್ತಾರೆ. ಹೊಸ ಹೊಸ ಚಿತ್ರಗಳ ಬಗ್ಗೆ ಹೊಸ ಹೊಸ ತಿಳುವಳಿಕೆಯನ್ನು ಹೇಳುತ್ತಾರೆ. ಇದಂತೂ ಮಕ್ಕಳಿಗೆ ಗೊತ್ತಿದೆ. ಈ ಯೋಗವು ಮುಕ್ತಿ ಜೀವನ್ಮುಕ್ತಿಗಾಗಿ ಇದೆ. ಇದನ್ನು ಮನುಷ್ಯರ್ಯಾರು ಕಲಿಸಲು ಸಾಧ್ಯವಿಲ್ಲ. ಇದನ್ನು ಸಹ ಬರೆಯಬೇಕು. ಪರಮಾತ್ಮನ ವಿನಃ ಯಾರೂ ಮುಕ್ತಿ ಜೀವನ್ಮುಕ್ತಿಗಾಗಿ ಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ. ಇದನ್ನು ಸ್ಪಷ್ಟಪಡಿಸಿ ಬರೆಯಬೇಕು. ಅದನ್ನು ಮನುಷ್ಯರು ಓದುವಂತಿರಬೇಕು. ಸನ್ಯಾಸಿಗಳು ಏನನ್ನು ಕಲಿಸಬಹುದು? ಯೋಗ ಯೋಗ ಎನ್ನುತ್ತಿರುತ್ತಾರೆ. ವಾಸ್ತವದಲ್ಲಿ ಯೋಗವನ್ನು ಯಾರೂ ಕಲಿಸಲು ಸಾಧ್ಯವಿಲ್ಲ. ಒಬ್ಬ ತಂದೆಯದೇ ಮಹಿಮೆಯಾಗಿದೆ. ವಿಶ್ವದಲ್ಲಿ ಶಾಂತಿ ಸ್ಥಾಪಿಸುವುದು ಹಾಗೂ ಮುಕ್ತಿ ಜೀವನ್ಮುಕ್ತಿಯನ್ನು ಕೊಡುವುದು ತಂದೆಯ ಕರ್ತವ್ಯವೇ ಆಗಿದೆ. ಹೀಗೆ ವಿಚಾರ ಸಾಗರ ಮಂಥನ ಮಾಡಿ ವಿಚಾರಗಳನ್ನು ತಿಳಿಸಬೇಕು. ಈ ರೀತಿ ಬರೆಯಬೇಕು. ಮನುಷ್ಯರಿಗೆ ಆ ಮಾತುಗಳು ಸರಿಯೆನಿಸುವಂತಿರಬೇಕು. ಈ ಪ್ರಪಂಚವಂತೂ ಪರಿವರ್ತನೆ ಆಗಲೇಬೇಕು. ಇದು ಮೃತ್ಯುಲೋಕವಾಗಿದೆ. ಹೊಸ ಪ್ರಪಂಚಕ್ಕೆ ಅಮರಲೋಕವೆಂದು ಹೇಳಲಾಗುತ್ತದೆ. ಅಮರಲೋಕದಲ್ಲಿ ಮನುಷ್ಯರು ಹೇಗೆ ಅಮರರಾಗಿರುತ್ತಾರೆ ಎಂಬುದು ಸಹ ಆಶ್ಚರ್ಯವಲ್ಲವೇ? ಅಲ್ಲಿ ದೀರ್ಘಾಯಸ್ಸು ಇರುತ್ತದೆ ಮತ್ತು ಸಮಯಾನುಸಾರ ತಾವಾಗಿಯೇ ಶರೀರವನ್ನು ವಸ್ತ್ರ ಬದಲಾಯಿಸುವ ಹಾಗೆ ಬದಲಾಯಿಸುತ್ತಾರೆ. ಇವೆಲ್ಲವೂ ತಿಳಿಸುವಂತಹ ಮಾತುಗಳಾಗಿವೆ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಹಾಗೂ ದಾದಾರವರ ನೆನಪು, ಪ್ರೀತಿ ಮತ್ತು ಶುಭ ರಾತ್ರಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. 1. ತಮ್ಮ ಸ್ವಭಾವವನ್ನು ಬಹಳ ಮಧುರ ಮತ್ತು ಶಾಂತ ಚಿತ್ತ ಮಾಡಿಕೊಳ್ಳಬೇಕು. ಬಹಳ ಕಡಿಮೆ ಮತ್ತು ಘನತೆಯಿಂದ ಮಾತನಾಡಬೇಕು. 2. ತನು ಮನ ಧನದಿಂದ ಬ್ರಹ್ಮ ತಂದೆಯ ಸಮಾನ ನಿಮಿತ್ತರಾಗಿರಬೇಕು. ವರದಾನ. ಜ್ಞಾನ ಮತ್ತು ಯೋಗದ ಶಕ್ತಿಯಿಂದ ಪ್ರತಿಯೊಂದು ಪರಿಸ್ಥಿತಿಯನ್ನು ಸೆಕೆಂಡಿನಲ್ಲಿ ಪಾಸ್ ಮಾಡುವಂತಹ ಮಹಾವೀರ ಭವ. ಮಹಾವೀರ ಅರ್ಥಾತ್ ಸದಾ ಲೈಟ್ ಮತ್ತು ಮೈಟ್ ಹೌಸ್. ಜ್ಞಾನವಾಗಿದೆ ಲೈಟ್ ಮತ್ತು ಯೋಗವಾಗಿದೆ ಮೈಟ್. ಯಾರು ಇವೆರಡು ಶಕ್ತಿಗಳಿಂದ ಸಂಪನ್ನರಾಗಿರುತ್ತಾರೆ ಅವರು ಪ್ರತಿ ಪರಿಸ್ಥಿತಿಯನ್ನು ಸೆಕೆಂಡಿನಲ್ಲಿ ಪಾಸ್ ಮಾಡುತ್ತಾರೆ. ಒಂದು ವೇಳೆ ಸಮಯಾನುಸಾರ ಪಾಸ್ ಆಗದಿರುವ ಸಂಸ್ಕಾರವಾದರೆ ಅಂತ್ಯದಲ್ಲಿಯೂ ಆ ಸಂಸ್ಕಾರವು ಫುಲ್ ಪಾಸ್ ಆಗಲು ಬಿಡುವುದಿಲ್ಲ. ಯಾರು ಸಮಯಾನುಸಾರ ಫುಲ್ ಪಾಸ್ ಆಗುತ್ತಾರೆಯೋ ಅವರಿಗೆ ಹೇಳಲಾಗುತ್ತದೆ ಪಾಸ್ ವಿತ್ ಆನರ್. ಧರ್ಮರಾಜನು ಸಹ ಅವರಿಗೆ ಆನರ್ ಅಂದರೆ ಗೌರವ ಕೊಡುತ್ತಾರೆ. ಸುವಾಕ್ಯ.
ಯೋಗಾಗ್ನಿಯಿಂದ ವಿಕಾರಗಳ ಬೀಜವನ್ನು ಭಸ್ಮಗೊಳಿಸುತ್ತೀರೆಂದರೆ ಸಮಯಾನುಸಾರ ಮೋಸ ಉಂಟಾಗಲು ಸಾಧ್ಯವಿಲ್ಲ. ಮುರಳಿಯಲ್ಲಿನ ಪ್ರಶ್ನೋತ್ತರಗಳು. ತಂದೆಯು ಮಕ್ಕಳನ್ನು ತಮ್ಮ ಸಮಾನ ಪ್ರೇಮ ಸಾಗರರನ್ನಾಗಿ ಮಾಡಿದ್ದಾರೆ. ಅದರ ಗುರುತೇನಾಗಿದೆ? ಉತ್ತರ: ತಾವು ಮಕ್ಕಳು ತಂದೆ ಸಮಾನ ಪ್ರಿಯವಾಗಿದ್ದೀರಿ. ಆದ್ದರಿಂದ ನಿಮ್ಮ ನೆನಪಾರ್ಥ ಚಿತ್ರಗಳನ್ನು ಎಲ್ಲರೂ ಇಷ್ಟಪಡುತ್ತಾರೆ, ಪ್ರೀತಿಯಿಂದ ನೋಡುತ್ತಿರುತ್ತಾರೆ. ಲಕ್ಷ್ಮೀನಾರಾಯಣರು ಸದಾ ಹರ್ಷಿತಮುಖಿ ರಮಣೀಕವಾಗಿದ್ದಾರೆ. ಈಗ ತಮಗೆ ಗೊತ್ತಿದೆ, ಬಾಬಾ ನಮ್ಮನ್ನು ಜ್ಞಾನಯೋಗದಿಂದ ಬಹಳ ಬಹಳ ಮಧುರರನ್ನಾಗಿ ಮಾಡುತ್ತಿದ್ದಾರೆ. ತಾವು ಮುಖದಿಂದ ಸದಾ ಜ್ಞಾನರತ್ನಗಳನ್ನೇ ಹೇಳುತ್ತಿರಬೇಕು. ಒಳ್ಳೆಯದು. ಓಂ ಶಾಂತಿ.